Hi friends, welcome back my YouTube channel Curiosity. ಸರ್ಕಾರಿ ಸಂಬಳದಂತೆ ಪ್ರತಿ ತಿಂಗಳು ಎಕ್ಸಾಕ್ಟ್ ಡೇಟ್ಗೆ ನಿಮಗೆ ಬ್ಯಾಂಕಿಂದ ಆದಾಯ ಬರ್ತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವ? ಇದಕ್ಕಾಗಿ ನೀವು ಹೆಚ್ಚಾಗಿ ಕಷ್ಟಪಡುವಂಥದ್ದು ಇರೋದಿಲ್ಲ. ಇಂತಹ ಹಲವಾರು ಸ್ಕೀಮ್ಗಳು ಮತ್ತು ಯೋಜನೆಗಳು ಪೋಸ್ಟ್ ಆಫೀಸ್ ಮತ್ತು ಬ್ಯಾಂಕ್ಗಳಲ್ಲಿ ಇರ್ತವೆ. ಆದರೆ ಜನಸಾಮಾನ್ಯರಿಗೆ ಇದರ ವಿಚಾರ ಗೊತ್ತಾಗೋದಿಲ್ಲ. ಹಾಗಾಗಿ ಇಂತಹ ಯೋಜನೆಗಳ ಫಲವನ್ನು ಪಡೆಯೋದ್ರಿಂದ ಅವರು ವಂಚಿತರಾಗ್ತಾರೆ. ಅಂತಹ ಹಲವಾರು ಯೋಜನೆಗಳ ಬಗ್ಗೆ ನಮ್ಮ ಈ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಮಾಹಿತಿ ಕೊಡ್ತಾ ಹೋಗ್ತೀವಿ. ಹಾಗಾಗಿ ನೀವು ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದರಿಂದ ನಾವು ಇನ್ನಷ್ಟು ಉತ್ತಮವಾದಂತಹ ವಿಡಿಯೋಗಳನ್ನು ಮಾಡೋದಕ್ಕೆ ಸ್ಫೂರ್ತಿ ಸಿಗುತ್ತೆ. ಮತ್ತು ಇಂತಹ ಸ್ಕೀಮ್ ಮತ್ತು ಯೋಜನೆ ಏನು ಅಂತ ನೋಡೋದಕ್ಕಿಂತ ಮೊದಲು ಕೆಲವರಿಗೆ ಸಾಕಷ್ಟು ದುಡ್ಡು ಅವರ ಸಮಯ ಟೈಮ್ ಚೆನ್ನಾಗಿದ್ದಾಗ ಬರುತ್ತೆ. ಆದರೆ ಆ ದುಡ್ಡನ್ನು ಯಾವ ರೀತಿ ಬಳಸಬೇಕು, ಯಾವ ರೀತಿ ಇನ್ವೆಸ್ಟ್ ಮಾಡಿದ್ರೆ ಅದರಿಂದ ಅವ್ರಿಗೆ ಹೆಚ್ಚಿನ ಆದಾಯ ಬರುತ್ತೆ ಅಂತಕ್ಕಂಥದ್ದರ ಅರಿವು ಅವ್ರಿಗೆ ಆ ಟೈಮಲ್ಲಿ ಗೊತ್ತಾಗೋದಿಲ್ಲ. ಯಾವ್ಯಾವುದಕ್ಕೂ ದುಡ್ಡು ಹಾಕಿ ದುಡ್ಡನ್ನು ವೇಸ್ಟ್ ಮಾಡಿಕೊಂಡು ಕಡೆಗೆ ಖಾಲಿ ಕೈಯಲ್ಲಿ ಇರೋ ಹಾಗೆ ಆಗ್ಬಿಡುತ್ತೆ. ಹಾಗಾಗಿ ನೀವು ಈ ವಿಡಿಯೋನ ಇವತ್ತು ನೋಡಿದರೆ ಮುಂದೆ ಭವಿಷ್ಯದಲ್ಲಿ ನಿಮಗೆ ತುಂಬ ಉಪಯೋಗ ಆಗುತ್ತೆ. ಮತ್ತು ಸದ್ಯಕ್ಕೂ ಸಹ ನೀವು ಈ ವಿಡಿಯೋದ ಮಾಹಿತಿಯನ್ನು ಬಳಸ್ಕೊಂಡು ನಿಮಗೆ ಲಾಭ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಅಂತಹ ಒಂದು ಯೋಜನೆ, ಒಂದು ಸ್ಕೀಮು ಬ್ಯಾಂಕಲ್ಲಿ ಏನಿದೆ ಮತ್ತು ಅದನ್ನು ಯಾವ ರೀತಿ ಬಳಸ್ಕೋಬೇಕು ಅಂತ ನೋಡೋದಾದರೆ ಬಹಳಷ್ಟು ಜನಕ್ಕೆ ಈ ಮಾಹಿತಿ ಗೊತ್ತಿರುತ್ತೆ. ಆದರೆ ತುಂಬ ಹಳ್ಳಿ ಜನ ಮತ್ತು ಕೆಲವರಿಗೆ ಈ ಮಾಹಿತಿ ಗೊತ್ತಿರೋದಿಲ್ಲ. ಅಂಥವ್ರಿಗೆ ಉಪಯೋಗ ಆಗಲಿ ಅನ್ನೋ ಉದ್ದೇಶಕ್ಕೆ ನಾನು ಈ ವಿಡಿಯೋ ಮಾಡಿದ್ದೀನಿ. ಅದೇನೆಂದರೆ, ಬ್ಯಾಂಕಲ್ಲಿ ನೀವು FD ಅಂತ ಹೇಳ್ತಾರೆ, ಫಿಕ್ಸೆಡ್ ಡೆಪಾಸಿಟ್. ನೀವು 1 ಲಕ್ಷ ನೀವು ಬ್ಯಾಂಕಲ್ಲಿ ಇಟ್ಟರೆ ನಿಮಗೆ ತಿಂಗಳಿಗೆ ಏನಿಲ್ಲ ಅಂದರೂ ಕನಿಷ್ಠ 600 ರೂಪಾಯಿ ಬರುತ್ತೆ. ನಿಮಗೆ ದುಡ್ಡಿಗೆ ದುಡ್ಡು ಸುರಕ್ಷಿತವಾಗಿರುತ್ತೆ ಮತ್ತು ನಿಮ್ಗೆ ಆ ದುಡ್ಡಿಂದ ಆದಾಯನೂ ಬರೋ ಥರ ಆಗುತ್ತೆ. ಬರೀ 1 ಲಕ್ಷಕ್ಕೆ 600 ರೂಪಾಯಿ ಅಂದರೆ ನೀವು 5 ಲಕ್ಷ ಇಟ್ಟರಿ ಅಂದರೆ ತಿಂಗಳಿಗೆ 3,000ವನ್ನು ಸುಲಭವಾಗಿ ಪಡಿಬೋದು. ಮತ್ತು 10 ಲಕ್ಷ ಇಟ್ಟರಿ ಅಂತಂದರೆ ನಿಮಗೆ 6,000, 15 ಲಕ್ಷ ಅಲ್ಲ 25 ಲಕ್ಷ ಇಟ್ಟರಿ ಅಂತಂದರೆ ನಿಮಗೆ ತಿಂಗಳಿಗೆ ಏನಿಲ್ಲ ಅಂದರೂ 15,000 ಬರುತ್ತೆ. 50 ಲಕ್ಷ ಇಟ್ಟರೆ 30,000, 1 ಕೋಟಿ ಇಟ್ಟರಿ ಅಂತಂದರೆ 60,000ದವರೆಗೂ ನೀವು ಬ್ಯಾಂಕಿಂದ ಸುಲಭವಾಗಿ ಆದಾಯವನ್ನು ಪಡಿಬೋದು. ಹಾಗಾಗಿ ಹೇಳೋದು, ದುಡ್ಡಿದ್ರೆ ದುಡ್ಡು ಮಾಡೋದು ತುಂಬ ಸುಲಭ ಅಂತ ಹೇಳ್ಬಿಟ್ಟು. ನೀವು ಈ ರೀತಿ ನಿಮ್ಮಲ್ಲಿ ದುಡ್ಡು ಇದ್ದರೆ ಅದನ್ನು ಮನೇಲಿ ಇಟ್ಕೊಳ್ಳೋದಕ್ಕಿಂತ ಬ್ಯಾಂಕಲ್ಲಿ ಇಡೋದ್ರಿಂದ ನಿಮಗೆ ಒಂದು ಬಡ್ಡಿ ಅಂತಕ್ಕಂಥದ್ದು ಸಿಗುತ್ತೆ. ನೀವು ತಿಂಗಳಿಗೆ ಬೇಕಾದರೂ ಇದನ್ನು ತಗೋಬೋದು ಅಥವಾ ವರ್ಷಕ್ಕೆ ಬೇಕಾದರೂ ನೀವು ತಗೋಬೋದು. ವರ್ಷಕ್ಕೆ ತಗೊಂಡ್ರೆ ಒಂದೇ ವರ್ಷದಲ್ಲಿ ಒಂದೇ ಬಾರಿಗೆ ಈ ದುಡ್ಡನ್ನು ನಿಮ್ಮ ಅಕೌಂಟಿಗೆ ಜಮಾ ಮಾಡ್ತಾರೆ. ಈ ರೀತಿ ಸೌಲಭ್ಯ ಇರೋದ್ರಿಂದ ನೀವು ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನಮ್ಮ ಚಾನಲ್ ನೋಡ್ತಕ್ಕಂಥವರಿಗೆ ಇದು ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಹೇಳ್ತಾ ಇದ್ದೀವಿ. ನಿಮ್ಮ ಹತ್ರ ದುಡ್ಡಿದ್ದಾಗ ನೀವು ಆ ದುಡ್ಡನ್ನು ನೀವು ಆದಷ್ಟು ಭೂಮಿಯ ಮೇಲೆ ಹೂಡಿಕೆ ಮಾಡಿ ಮತ್ತು ಒಡವೆಗಳ ಬಂಗಾರದ ಮೇಲೆ ಹೂಡಿಕೆ ಮಾಡಿ. ಆಗ ಬಂಗಾರದ ಮತ್ತು ಭೂಮಿಯ ಬೆಲೆ ಕಾಲ ಕಳೆದಂತೆ ಹೆಚ್ಚುತ್ತಾ ಹೋಗುತ್ತೆ, ಆದರೆ ದುಡ್ಡಿನ ಬೆಲೆ ಕಡಿಮೆ ಆಗುತ್ತಾ ಹೋಗುತ್ತೆ. ದುಡ್ಡು ಯಾವತ್ತೂ ದುಡ್ಡಿನ ಬೆಲೆ ಇವತ್ತಿದ್ದಷ್ಟು ಮುಂದಿನ ವರ್ಷ ಇರೋದಿಲ್ಲ. ಇವತ್ತು 5 ಲಕ್ಷಕ್ಕೆ ಏನು ಬೆಲೆ ಇದೆ, ಅದೇ 5 ಲಕ್ಷನ ನಾವು 10 ವರ್ಷ ಬಿಟ್ಟು ನೋಡಿದ್ರೆ ಅದು 50,000ದಷ್ಟು ಅದಕ್ಕೆ ಬೆಲೆ ಇರೋದಿಲ್ಲ. ಹಾಗಾಗಿ ನೀವು ನಿಮ್ಮ ಹತ್ರ ಇರೋ ದುಡ್ಡನ್ನು ಒಂದು ಸೆಕ್ಯೂರಿಟಿಗೋಸ್ಕರ ಫಿಕ್ಸೆಡ್ ಮಾಡ್ಕೊಳ್ಳಿ. ಅದರಿಂದ ನಿಮಗೆ ಬಡ್ಡಿ ಬರುತ್ತೆ, ನಿಮ್ಮ ಜೀವನದ ಖರ್ಚು ವೆಚ್ಚಗಳನ್ನು ನೋಡ್ಕೊಳ್ಳೋದಕ್ಕೆ ಸಹಕಾರಿಯಾಗುತ್ತೆ. ಹಾಗೆ ನೀವು ಆ ದುಡ್ಡನ್ನು ನೀವು ಬಂಗಾರದ ಮೇಲೆ ಹಾಕಿದ್ರೂ ಸಹ ನಿಮಗೆ ನಷ್ಟ ಆಗೋದಿಲ್ಲ. ಯಾಕಂದರೆ ಕಾಲ ಕಳೆದಂತೆ ಬಂಗಾರದ ಬೆಲೆ ಯಾವ ರೀತಿ ಹೆಚ್ಚುತ್ತಾ ಹೋಗ್ತಾ ಇದೆ ಅಂತಕ್ಕಂಥದ್ದನ್ನು ನೀವು ಗಮನಿಸಿರ್ತೀರ. ಹಾಗೆ ನಿಮ್ಮ ಹತ್ರ ಇರ್ತಕ್ಕಂಥ ಒಂದು ದುಡ್ಡನ್ನು ಭೂಮಿಯ ಮೇಲೆ ಅಥವಾ ಸೈಟ್ ಮೇಲೆ ತೊಡಗಿಸೋದ್ರಿಂದನೂ ಅದರ ಬೆಲೆ ಯಾವ ರೀತಿ ಹೆಚ್ಚಾಗ್ತಾ ಇದೆ ಅಂತಕ್ಕಂಥದ್ದು ನೀವು ಗಮನಿಸಿರ್ತೀರ. ಹಾಗಾಗಿ ದುಡ್ಡನ್ನು ಹಾಗೆ ನೀವು ಮನೇಲಿ ಇಟ್ಕೊಳ್ಳೋದ್ರಿಂದ ನಿಮಗೇನೂ ಪ್ರಯೋಜನ ಇರೋದಿಲ್ಲ. ದುಡ್ಡನ್ನು ಶೇರ್ ಮಾರ್ಕೆಟಲ್ಲಿ ಕೆಲವರು ಹಾಕ್ತಾರೆ. ಶೇರ್ ಮಾರ್ಕೆಟ್ ಹಾಕಿದ್ರೆ ಏನು ಪ್ರಾಬ್ಲಮ್ ಅಂತಂದರೆ ಅದರಲ್ಲಿ ಗ್ಯಾರಂಟಿ ಇರೋದಿಲ್ಲ. ನಿಮಗೆ ಆದಾಯ ಬಂತು ಅಂದರೆ ಅಷ್ಟೇ ಹೆಚ್ಚಾಗಿ ಆದಾಯ ಬರುತ್ತೆ, ನಷ್ಟ ಆಯಿತು ಅಂತಂದರೆ ನೀವು ಮುಳುಗೋ ಅಷ್ಟು ನಷ್ಟನೂ ಆಗುತ್ತೆ. ಹಾಗಾಗಿ ನೀವು ಎಚ್ಚರಿಕೆಯಿಂದ ನಿಮ್ಮ ದುಡ್ಡು ನಷ್ಟ ಆಗದೆ ಇರೋ ರೀತಿ ಬಳಸಬೇಕು ಅಂದರೆ ಸುಲಭವಾದ ವಿಧಾನಗಳಂದರೆ ಜನಸಾಮಾನ್ಯರಿಗೂ ಅರ್ಥ ಆಗುವಂಥ ವಿಧಾನ ಅಂತಂದರೆ ಒಂದು ಬಂಗಾರದ ಮೇಲೆ ತೊಡಗಿಸ್ಬೇಕು, ಇಲ್ಲ ಭೂಮಿ ಸೈಟ್ ಮೇಲೆ ತೊಡಗಿಸ್ಬೇಕು, ಮತ್ತು ಡೆಪಾಸಿಟ್ ಮಾಡಬೇಕು, ಫಿಕ್ಸೆಡ್ ಡೆಪಾಸಿಟು. ನೀವು ಬ್ಯಾಂಕಲ್ಲಿ ಹೋಗಿ ಫಿಕ್ಸೆಡ್ ಡೆಪಾಸಿಟ್ ಅಂತ ಹೇಳಿದ್ರೆ ನಿಮ್ಮ ಅಕೌಂಟಲ್ಲಿ 1 ಲಕ್ಷ 2 ಲಕ್ಷ ಇಟ್ಟಿರ್ತೀರ, ಬಟ್ ಅದಕ್ಕೆ ಅಷ್ಟಾಗಿ ಬಡ್ಡಿ ಬರೋದಿಲ್ಲ. ಆದರೆ ನೀವು ಫಿಕ್ಸೆಡ್ ಡೆಪಾಸಿಟ್ ಮಾಡಿದ್ರೆ ಖಂಡಿತ ಬಡ್ಡಿ ಅಂತಕ್ಕಂಥದ್ದು ಹೆಚ್ಚಾಗೇ ಬರುತ್ತೆ. 1 ಲಕ್ಷಕ್ಕೆ 600 ರೂಪಾಯಿ, 5 ಲಕ್ಷಕ್ಕೆ 3,000, 10 ಲಕ್ಷಕ್ಕೆ 6,000, 25 ಲಕ್ಷಕ್ಕೆ 15,000, 50 ಲಕ್ಷಕ್ಕೆ 30,000ದವರೆಗೂ ನೀವು ಮನೆಯಲ್ಲೇ ಕುಳಿತು ನಿಮ್ಮ ದುಡ್ಡನ್ನು ದುಡಿಸಿ ಆದಾಯವನ್ನು ತಗೋಬೋದು. ಹಾಗಾಗಿ ಇಂತಹ ಒಂದು ಆದಾಯವನ್ನು ಪಡೆಯುವಂಥ ಅವಕಾಶ ನಿಮಗಿದ್ದರೆ ದಯವಿಟ್ಟು ಅದರಿಂದ ವಂಚಿತರಾಗಬೇಡಿ. ದುಡ್ಡನ್ನು ಮನೆಯಲ್ಲಿಡೋದ್ರಿಂದ ಪ್ರಯೋಜನ ಇಲ್ಲ, ಬ್ಯಾಂಕಲ್ಲಿಡಿ. ಬ್ಯಾಂಕಿಂದ ಬಡ್ಡಿಯನ್ನು ತಗೊಂಡು ನೀವು ಸುಖವಾಗಿ ಜೀವನ ಮಾಡಿ. ಇದೇ ಥರದ ಉಪಯುಕ್ತ ಮಾಹಿತಿ ನಿಮ್ಗೆ ಯಾವತ್ತೂ ಮಿಸ್ ಆಗಬಾರ್ದು ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಬೆಳೆಸಿ, ನಮಗೆ ಸಪೋರ್ಟ್ ಮಾಡಿ. ಇನ್ನಷ್ಟು ಉತ್ತಮವಾದಂಥ ವಿಡಿಯೋಗಳನ್ನು ನಿಮಗೋಸ್ಕರ ತೊಗೊಂಡು ಬರ್ತೀನಿ ಅಂತ ಹೇಳ್ತಾ we meet in next video. Until then, take care, bye.